ಾನೇ ಆಗ ನಾವು ಶೂಟ್ ಮಾಡಿದ್ದೇವೆ ಅಂತ ಹೇಳ್ತಾರೆ ಅಲ್ಲಿ ಆ ಜಾನುವಾರುಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಜಾನುವಾರುಗಳಿರುವಂಥ ವಾಹನಗಳನ್ನು ರಿಕವರಿ ಮಾಡಿದ್ದಾರೆ ಜಾನುವಾರುಗಳನ್ನು ರಿಕವರಿ ಮಾಡಿದ್ದಾರೆ ಅದೇ ರೀತಿ ಆ ವಾಹನ ಕೂಡ ಈಚರ್ ವಾಹನ ಅದು ಕೂಡ ಪೊಲೀಸರ ವಶದಲ್ಲಿ ಬಂತು ಈ ಸಂದರ್ಭದಲ್ಲಿ ಅವರನ್ನು ಆ ಆ ಆಧಾರದ ಮೇಲೆ ಬಂಧಿಸಲಿಕ್ಕೆ ಅಥವಾ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಬೇಕಾದಷ್ಟು ಅವಕಾಶಗಳಿದೆ ಬೇಕಾದಷ್ಟು ಅವಕಾಶಗಳಿದೆ ಇದೆಲ್ಲವನ್ನು ಬಿಟ್ಟು ಅವರ ಕಾಲಿಗೆ ಶೂಟ್ ಮಾಡಿ ಅವರನ್ನು ಬಂಧಿಸಬೇಕಾದಂತಹ ಅಷ್ಟು ದೊಡ್ಡ ಅಪರಾಧ ಆ ವ್ಯಕ್ತಿ ಮಾಡಿದ್ದಾನ ನಮ್ಮ ಒಂದನೇ ಪ್ರಶ್ನೆ ಅದು ಆತನ ವಾಹನದಲ್ಲಿದ್ದದ್ದು ಜಾನುವಾರುಗಳು ಏನು ಸ್ಫೋಟಕ ವಸ್ತುವ ಅಥವಾ ಏನು ಡ್ರಗ್ಸ ಮಾದಕ ವಸ್ತುಗಳ ಅಂಥದ್ದೇನೂ ಅಲ್ಲ ಪೊಲೀಸರಿಗೆ ಒಂದು ಆರೋಪಿಯನ್ನು ಶೂಟ್ ಮಾಡಬೇಕು ಅಂತಾದರೆ ಹಲವಾರು ನಿಬಂಧನೆಗಳಿದೆ ಕೆಲವು ಶೂಟೌಟ್ಗಳನ್ನು ಮಾಡಬೇಕು ಅಂತಾದರೆ ಮೇಲಧಿಕಾರಿಗಳ ಮ್ಯಾಜಿಸ್ಟ್ರೇಟ್ ಮಟ್ಟದ ಅಧಿಕಾರಿಗಳ ಅನುಮತಿ ಪಡೆಯಬೇಕಾಗ್ತದೆ ಆದರೆ ಇಂತಹ ಸಂದರ್ಭಗಳಲ್ಲಿ ಇಂತಹ ಸಂದರ್ಭಗಳಲ್ಲಿ ಅನಿವಾರ್ಯ ಸಂದರ್ಭಗಳಲ್ಲಿ ಒಬ್ಬ ಆರೋಪಿ ಓಡಿ ಹೋಗ್ತಾನೆ ಅಂತ ಆದರೆ ಅವನನ್ನು ಶೂಟ್ ಮಾಡಲಿಕ್ಕೆ ಪೊಲೀಸರಿಗೆ ಕೈಯಲ್ಲಿ ಗನ್ ಇದೆ ಶೂಟ್ ಮಾಡಲಿಕ್ಕೆ ಅವಕಾಶ ಇದೆ ಯಾವ ಮಟ್ಟದ ಆರೋಪಿ ಒಂದು ಹಾರ್ಡ್ ಕೋರ್ಡ್ ಆರೋಪಿಯಾಗಿರಬೇಕು ಆತನ ತಲೆಗೆ ಸರಕಾರ ಹಣ ಘೋಷಣೆ ಮಾಡಿರಬೇಕು ಆತ ಅಷ್ಟು ದೊಡ್ಡ ಆರೋಪಿಯಾಗಿರಬೇಕು ಅಥವಾ ಆತ ಆತನ ಕೈಯಲ್ಲಿ ಮಾರಕಾಯುಧಗಳನ್ನು ಇಟ್ಟುಕೊಂಡು ಸಮಾಜದಲ್ಲಿರ್ತಕ್ಕಂತಹ ಸಾರ್ವಜನಿಕರಿಗೆ ಭೀತಿ ಹುಟ್ಟಿಸುವಂತಹ ಸಂದರ್ಭದಲ್ಲಿ ಕೆಲವೆಲ್ಲ ನಾವು ವಿಡಿಯೋಗಳನ್ನು ನೋಡಿದ್ದೇವೆ ಬೇರೆ ಬೇರೆ ದೇಶಗಳಲ್ಲಿ ನಡೆದಂತಹ ಕೆಲವು ಘಟನೆಗಳನ್ನು ನಾವು ಕೇಳಿದ್ದೇವೆ ಕೆಲವು ಕ್ರಿಮಿನಲ್ಗಳು ಯಾರನ್ನಾದರೂ ಹಿಡಿದು ಅವರ ಕುತ್ತಿಗೆಗೆ ಚಾಕು ಇಟ್ಟುಕೊಂಡು ಬೆದರಿಸುವಂಥದ್ದು ಅಥವಾ ಚಾಕು ಇಟ್ಟುಕೊಂಡು ಇವನಿಗೆ ಕೊಲ್ತೇನೆ ಅಂತ ಹೇಳಿ ಬರುವಂಥ ಸಂದರ್ಭಗಳಲ್ಲಿ ಆ ಆರೋಪಿಯನ್ನು ಹಿಡಿಯಲಿಕ್ಕೆ ಕಾಲಿಗೆ ಶೂಟ್ ಮಾಡಬಹುದು ಒಂದು ಜಾನುವಾರನ್ನು ಸಾಗಿಸುವಂತಹ ವ್ಯಕ್ತಿಗೆ ಓಕೆ ಸರ್ಕಾರದ ನಿಯಮ ಪ್ರಕಾರ ಅದು ಸಾಗಾಟಗಳಿಗೆ ಬೇಕಾದ ಹಲವಾರು ಮಾನದಂಡಗಳಿದೆ ಹಲವಾರು ದಾಖಲೆಗಳು ಬೇಕು ಒಂದು ವೇಳೆ ಅವರಲ್ಲಿ ದಾಖಲೆಗಳು ಇಲ್ಲದಿರಬಹುದು ಆ ದಾಖಲೆಗಳು ಇಲ್ಲದಿದ್ದಂಥ ಸಂದರ್ಭದಲ್ಲಿ ಮಾಡಬೇಕು ಅವರನ್ನು ಈ ರೀತಿ ಕಾಲಿಗೆ ಶೂಟ್ ಮಾಡಿ ಹಿಡಿಬೇಕಾದಂಥ ಅಗತ್ಯ ಇದೆಯಾ ಇದು ಮಾನವ ಹಕ್ಕುಗಳ ಸ್ಪಷ್ಟವಾದಂತಹ ಒಂದು ಉಲ್ಲಂಘನೆಯಾಗಿದೆ ಸ್ಪಷ್ಟವಾದಂತಹ ಉಲ್ಲಂಘನೆಯಾಗಿದೆ ಒಬ್ಬ ವ್ಯಕ್ತಿಯನ್ನು ಆತ ಆತನಿಗೆ ಘನತೆ ಗೌರವ ಇದೆ ಪ್ರತಿಯೊಬ್ಬ ವ್ಯಕ್ತಿಗೂ ಆ ವ್ಯಕ್ತಿ ವಾಹನವನ್ನು ಚಲಾಯಿಸಿಕೊಂಡು ಹೋಗಿದ್ದಾರೆ ಆ ವಾಹನವನ್ನು ಪೊಲೀಸರು ಕೈ ತೋರಿಸಿ ಬಳಿಕ ನಿಲ್ಲಿಸಲಿಲ್ಲ ಇದು ಸರಿ ಅಂತ ನಾವು ಹೇಳ್ತಾ ಇಲ್ಲ ಇದು ತಪ್ಪು ಕಾನೂನು ದೃಷ್ಟಿಯಲ್ಲಿ ಪೊಲೀಸರು ಕೈ ತೋರಿಸಿದರೆ ತನಿಖೆಯ ದೃಷ್ಟಿಯಲ್ಲಿ ನಾವು ಅವರಿಗೆ ಸಹಕರಿಸಬೇಕು ಹಾಗೆಂತ ಹೇಳಿ ಇವರು ಗುಂಡು ಹಾರಿಸ್ತಾರೆ ಅಂತ ಹೇಳಿದ್ರೆ ಎಲ್ಲಾ ಪೊಲೀಸ್ ಹತ್ರವೂ ಎಲ್ಲ ಏನು ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಗಳ ಹತ್ರ ಸಬ್ಇನ್ಸ್ಪೆಕ್ಟರ್ ಗಳ ಹತ್ರ ಅಥವಾ ಎರಡು ಸ್ಟಾರ್ ಸಬ್ ಸಬ್ಇನ್ಸ್ಪೆಕ್ಟರ್ಗಳ ಮೇಲಿನ ಅಧಿಕಾರಿಗಳಿಗೆಲ್ಲ ಪಿಸ್ತೂಲ್ ಕೊಟ್ಟಿರ್ತಾರೆ ಸರ್ಕಾರ ಅಥವಾ ಬೇರೆ ಬೇರೆ ರೀತಿಯಾದಂಥ ಶಸ್ತ್ರಾಸ್ತ್ರಗಳು ಅದಾದದು ಗನ್ ಇರ್ತದೆ ಬಂದೂಕುಗಳಿರ್ತದೆ ಇದನ್ನು ಕೊಟ್ಟಿರ್ತಾರೆ ಇವರು ಎಲ್ಲರನ್ನು ಈ ಇದೇ ರೀತಿ ಶೂಟ್ ಮಾಡ್ತಾ ಇದ್ರೆ ಈ ಸಮಾಜದ ಪರಿಸ್ಥಿತಿ ಏನಾಗ್ಬೋದು ಏನಾಗ್ಬೋದು ಇದನ್ನು ಒಪ್ಪಿಕೊಳ್ಳಲಿಕ್ಕೆ ಈ ನಾಗರಿಕ ಸಮಾಜಕ್ಕೆ ಸಾಧ್ಯ ಇಲ್ಲ ಈಗಾಗಲೇ ಇದರ ಬಗ್ಗೆ ಬಹಳಷ್ಟು ಸಂಶಯಗಳು ಬರ್ತಾ ಇದೆ ಯಾಕೆ ಅಂತ ಹೇಳಿದರೆ ಈ ಶೂಟೌಟ್ಗಳು ಈ ದೇಶದಲ್ಲಿ ಹಲವಾರು ಶೂಟೌಟ್ಗಳು ಗೋಲಿಬಾರ್ಗಳು ಫೈರಿಂಗ್ಗಳು ಆದಂತ ಹಿನ್ನೆಲೆಯಲ್ಲಿ ಹುಡುಕ್ತಾ ಹೋದರೆ ಅದರ ಹಿನ್ನೆಲೆಯಲ್ಲಿ ಹಲವಾರು ಸಂಶಯಗಳು ಹುಟ್ಟಿಕೊಂಡದ್ದು ನಮಗೆ ಕಾಣಲಿಕ್ಕೆ ಸಾಧ್ಯವಾಗ್ತದೆ ಹಲವಾರು ಸಂಶಯಗಳಿದೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಆದ ಕಾರಣ ಈ ಒಂದು ಫೈರಿಂಗ್ ಆದಂಥ ಘಟನೆಯನ್ನು ನಾವು ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದೇವೆ ಸರಕಾರ ಇದನ್ನು ಉನ್ನತ ಮಟ್ಟದ ಒಂದು ತನಿಖೆ ನಡೆಸಬೇಕು ಇಲ್ಲಿನ ಪೊಲೀಸ್ ವರಿಷ್ಠಾಧಿಕಾರಿಗಳು ಮೊನ್ನೆ ಪತ್ರಿಕಾ ಹೇಳಿಕೆಯನ್ನು ಕೊಡುವಾಗ ಅವರೊಂದು ಹೇಳಿಕೆ ಕೊಟ್ಟರು ಪೊಲೀಸರ ಮೇಲೆ ದಾಳಿ ಮಾಡಲಿಕ್ಕೆ ಬಂದ ಕಾರಣ ಪೊಲೀಸರು ಫೈರಿಂಗ್ ಮಾಡಿದ್ದಾರೆ ಅಂತ ಒಬ್ಬ ಭಯಭೀತನಾಗಿ ಒಂದು ವಾಹನ ಓಡಿಸಿಕೊಂಡು ಹೋಗುವಂತಹ ಒಬ್ಬ ವ್ಯಕ್ತಿ ಪೊಲೀಸರಿಂದ ತಪ್ಪಿಸಿಕೊಂಡು ಇನ್ನೇನೊಂದು ಅರ್ಧ ಕಿಲೋಮೀಟರ್ ಒಂದು ಕಿಲೋಮೀಟರ್ ಹೋದರೆ ನನಗೆ ಕೇರಳ ಆಗ್ತದೆ ಅಲ್ಲಿ ನನ್ನನ್ನು ಏನು ಮಾಡುವುದಿಲ್ಲ ಅಂತ ಹೇಳುವಂಥ ಧೈರ್ಯದಿಂದ ಆತ ಹೋಗಿರ್ಬೋದು ಅಂತಹ ಒಬ್ಬ ವ್ಯಕ್ತಿ ಪೊಲೀಸರು ಅಡ್ಡ ಬರುವಾಗ ಅವರು ಚಾಕು ತೆಕ್ಕೊಂಡು ಅಥವಾ ಮಾರುಕಾಯಿದಾಗ ತೆಕ್ಕೊಂಡು ಪೊಲೀಸರ ಮೇಲೆ ದಾಳಿ ಮಾಡ್ತಾರೆ ಅಂತ ಹೇಳಿದರೆ ಎಂತಹ ಒಬ್ಬ ಒಬ್ಬ ಲಾರಿ ಓಡಿಸುವವನಿಗೆ ಗೊತ್ತಿರ್ತದೆ ಪೊಲೀಸರ ಬಳಿ ಗನ್ಗಳಿರ್ತದೆ ಲಾಠಿಗಳಿರ್ತದೆ ಅವರ ಬಳಿ ಅವರಲ್ಲಿ ಜನ ಇರ್ತಾರೆ ಮೂರ್ನಾಲ್ಕು ಮಂದಿ ಸಿಬ್ಬಂದಿಗಳಿರ್ತಾರೆ ಅವರು ಆರೋಪಿಯನ್ನು ಅಥವಾ ತಪ್ಪಿಸಿಕೊಳ್ಳುವವರನ್ನು ಯಾವ ರೀತಿಯಲ್ಲಿ ಹಿಡೀಬಹುದು ಅಂತ ಹೇಳುವಂತಹ ಒಂದು ಏನು ದೈಹಿಕ ತರಬೇತಿಗಳು ಅವರಿಗೆ ಇರ್ತದೆ ಆದ ಕಾರಣ ನಾವು ಕತ್ತಿ ಹಿಡ್ಕೊಂಡು ಹೋದರೆ ಅದು ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದು ಎಷ್ಟು ದೊಡ್ಡ ಕ್ರಿಮಿನಲ್ಗೂ ಕೂಡ ಗೊತ್ತಿರುವಂಥ ಒಂದು ವಿಚಾರ ಆದರೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಮಾತನ್ನು ಹೇಳಿದರು ಬಹುಶಃ ಸ್ಥಳೀಯ ಮಟ್ಟದ ಪೊಲೀಸ್ ಸಿಬ್ಬಂದಿಗಳು ಕೊಟ್ಟಂತಹ ವರದಿಯ ಆಧಾರದಲ್ಲಿ ಅವರು ಈ ಮಾಹಿತಿಯನ್ನು ಹೇಳಿರಬಹುದು ಆದರೆ ಈ ಮಾಹಿತಿ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳ ಚರ್ಚೆ ಆಗ್ತಾ ಇದೆ ಆದ ನಂತರ ಅಲ್ಲಿಗೆ ಒಂದು ಮಧ್ಯಾಹ್ನದ ಹೊತ್ತಿಗೆ ಪುತ್ತೂರಿನ ಶಾಸಕರಾದಂಥ ಅಶೋಕ್ ರೈಗಳು ಹೋಗ್ತಾರೆ ಅಶೋಕ್ ರೈಗಳು ಹೋಗಿ ಆ ಸ್ಥಳಕ್ಕೆ ಹೋಗಿ ಅವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಯಾವ ರೀತಿಯ ಸ್ಟೇಟ್ಮೆಂಟ್ ಇವಾಗ ಕಾಲಿಗೆ ಗುಂಡು ಬಿದ್ದಿದೆ ನಾಳೆ ಬೇರೆಲ್ಲಿಗೆ ಬೀಳ್ಬಹುದು ಅಂತ ಅಂದರೆ ಬೇರೆ ಎಲ್ಲಿಗೆ ಬೀಳ್ಬೋದು ಅಂತ ಹೇಳಿದರೆ ಅದರ ಅರ್ಥ ಏನು ತಲೆಗೆ ಬೀಳ್ಬೋದು ಎದೆಗೆ ಬೀಳ್ಬೋದು ಹೊಟ್ಟೆಗೆ ಬೀಳ್ಬೋದು ಬೆನ್ನಿಗೆ ಬೀಳ್ಬೋದು ಅಂದರೆ ಅವರನ್ನು ಕೊಲ್ತೇವೆ ಅಂತ ಅದರ ಅರ್ಥ ಅಲ್ವಾ ವಾಸ್ತವವಾಗಿ ಅಲ್ವಾ ಅವರ ಸ್ಟೇಟ್ಮೆಂಟಿನ ಅರ್ಥ ನೋಡುವಾಗ ಅದೇ ಅಲ್ವಾ ಬರುವಂಥದ್ದು ಕಾಲಿಗೆ ಬಿದ್ದ ಗುಂಡು ಮತ್ತೊಂದು ಕಡೆಗೆ ಬೀಳ್ತೇವೆ ಅಂತ ಹೇಳುವಾಗ ಆ ವ್ಯಕ್ತಿಗಳನ್ನು ನಾವು ಕೊಲ್ತೇವೆ ಒಬ್ಬ ಶಾಸಕನಾದವನು ಅದು ನಾನು ಕಾಂಗ್ರೆಸ್ ಪಕ್ಷದ ಶಾಸಕನಾದವನು ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾದವರು ಅವರ ಮನಸ್ಥಿತಿ ಯಾವುದು ಅಂತ ಹೇಳುವಂಥದ್ದು ಎಲ್ರಿಗೂ ಗೊತ್ತಿದೆ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾದಂತಹ ಒಬ್ಬ ಶಾಸಕ ಬಿಜೆಪಿ ಮತ್ತು ಸಂಘ ಪರಿವಾರದ ದ್ವೇಷ ಭಾಷಣಗಾರರು ಕೊಡುವಂತಹ ಹೇಳಿಕೆಗಳಿಂದಲೂ ಕೂಡ ತೀಕ್ಷ್ಣವಾದಂತಹ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಇವತ್ತು ಬಂದು ಯಾರನ್ನು ಯಾರನ್ನು ಸಂತೈಸಲಿಕ್ಕೆ ಈ ಹೇಳಿಕೆಯನ್ನು ಕೊಡುವಂಥದ್ದು ಯಾರನ್ನು ಸಂತೃಪ್ತಿಪಡಿಸಲಿಕ್ಕೆ ಈ ಹೇಳಿಕೆಯನ್ನು ಕೊಡುವಂಥದ್ದು ಅರುಣ್ ಕುಮಾರ್ ಪುತ್ತಿಲನ ಕಲ್ಲಡಕ ಪ್ರಭಾಕರ ಭಟ್ರ ಹೇಳಿಕೆ ಕೊಟ್ಟರೆ ನಮಗೆ ಹೇಳಬಹುದು ಅವರ ಸಂಸ್ಕೃತಿ ಇವತ್ತು ಅವರು ಕೊಡ ಅವರು ಆದಂಥದ್ದು ಕಾಂಗ್ರೆಸ್ ಪಕ್ಷದಿಂದ ಈ ರಾಜ್ಯದಲ್ಲಿ ಸರ್ಕಾರ ನಡೆಸುವಂಥ ಒಂದು ಪಕ್ಷದ ಪ್ರತಿನಿಧಿ ಒಬ್ಬರು ಶಾಸಕರು ಬಂದು ಸಾರ್ವಜನಿಕವಾಗಿ ಬರುವಂಥ ಹೇಳಿಕೆ ಇದೇನಾ ಇದೇ ಹೇಳಿಕೆ ಅವರು ಕೊಡಬೇಕಾದಂಥದ್ದು ಹಾಗಾದರೆ ಅವರು ಕೋ ದ್ವೇಷಕ್ಕೆ ಪ್ರಚೋದನೆ ಮಾಡುವಂಥದ್ದ ಹಲ್ಲೆಗೆ ಪ್ರಚೋದನೆ ಮಾಡುವಂಥದ್ದ ಅಥವಾ ಕೊಲ್ಲಿಕ್ಕೆ ಪ್ರಚೋದನೆ ಮಾಡುವಂಥದ್ದ ಒಬ್ಬನನ್ನು ಕೊಲ್ ಒಂದು ಶೂಟೌಟ್ ಮಾಡಬೇಕಾದ್ರೆ ಅದಕ್ಕೆ ನಿಬಂಧನೆಗಳೇನು ಒಂದು ಗೋಲಿಬಾರ್ ಮಾಡಬೇಕಾಗಬೇಕಾದ ನಿಬಂಧನೆಗಳೇನು ಒಂದು ಎನ್ಕೌಂಟರ್ ಆಗಬೇಕಾದ ನಿಗ ನಿಬಂಧನೆಗಳೇನು ಒಂದು ಎನ್ಕೌಂಟರ್ ಆಗಬೇಕು ಅಂತ ಆದರೆ ಅದು ಹೇಗೆ ಅಲ್ಲಿ ಅನಿವಾರ್ಯ ಸಂದರ್ಭದಲ್ಲಿ ಪೊಲೀಸರು ಆರೋಪಿಯನ್ನು ಬಂಧಿಸಲಿಕ್ಕೆ ಹೋಗುವಾಗ ಆರೋಪಿಗಳು ಅವರ ಕೈಯಲ್ಲಿದ್ದಂತಹ ಗನ್ ಬಂದೂಕು ಅಥವಾ ನಾಡಕೋವಿಯಿಂದ ಇವರ ಮೇಲೆ ದಾಳಿ ಮಾಡಿದರೆ ಅಥವಾ ಮಾರಕಾಯುಧಗಳಿಂದ ಇವರ ಮೇಲೆ ದಾಳಿ ಮಾಡಿದರೆ ಅನಿವಾರ್ಯ ಸಂದರ್ಭದಲ್ಲಿ ಕಾಲಿಗೆ ಶೂಟ್ ಮಾಡಬಹುದು ಅಥವಾ ಅಂತಹ ಆರೋಪಿಗಳು ಅಂತಹ ಹಾರ್ಡ್ ಕೋರ್ಟ್ ಕ್ರಿಮಿನಲ್ಗಳು ಶೂಟ್ ಮಾಡಬಹುದು ಅಥವಾ ಅದು ಸಾಧ್ಯವಾಗಿಲ್ಲದ್ರೆ ಎಲ್ಲಿಯಾದರೂ ತಪ್ಪಿ ಅವರ ಮೇಲಿನ ತಲೆಗ ಹೊಟ್ಟೆಗ ಬಿದ್ದರೆ ಅವರು ಸಾಯ್ಬಹುದು ಅದಕ್ಕೆ ಎನ್ಕೌಂಟರ್ ಅಂತ ಹೇಳ್ತೇವೆ ಆದರೆ ಇವರು ಇವರು ಹೇಳುವಂಥ ಭಾಷೆ ಒಬ್ಬರು ಶಾಸಕರಾಗಿ ಹೇಳುವಂಥ ಭಾಷೆ ನಾವು ಬೇರೆಲ್ಲಿಗೋ ಶೂಟ್ ಮಾಡ್ತೇವೆ ಅಂತ ಪೊಲೀಸರಿಗೆ ಆದೇಶ ಕೊಡುವ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ ಪೊಲೀಸರಿಗೆ ಪ್ರೇರಣೆ ಕೊಡುವಂಥ ರೀತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳುವಂಥದ್ದು ಅದು ಬಹಳ ಏನು ಸೂಕ್ಷ್ಮ ಜಿಲ್ಲೆ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ಒಬ್ಬರು ಶಾಸಕರು ಈ ರೀತಿಯಾಗಿ ಒಂದು ಸಮುದಾಯವನ್ನು ಗುರಿಪಡಿಸಿಕೊಂಡೇ ಅವರು ಹೇಳಿದಂಥದ್ದು ಅವರು ಇಲ್ಲಿ ಪ್ರತಿಯೊಂದು ಇದಾಗುವಾಗಲೂ ಕೂಡ ಪೊಲೀಸ್ ಶೂಟೌಟ್ಗಳು ಆಗುವಾಗಲೂ ಕೂಡ ಒಂದು ಸಮುದಾಯವನ್ನು ಮಾತ್ರ ಗುರಿಪಡಿಸಿಕೊಂಡು ಈ ಕೆಲಸಗಳಾಗ್ತಾ ಇದೆ ಯಾಕೆಂತ ಹೇಳಿದ್ರೆ ಇಲ್ಲಿ ದನ ಕದ್ದು ಸಾಗಾಟ ಮಾಡುವಂತ ಪ್ರಕರಣ ಇರ್ಬೋದು ಅಥವಾ ಅಧಿಕೃತವಾಗಿ ಪರ್ಚೇಸ್ ಮಾಡಿದಂಥ ದನ ಸಾಗಾಟ ಮಾಡುವಂತ ಪ್ರಕರಣ ಇರಬಹುದು ಅಥವಾ ದನದ ವ್ಯಾಪಾರ ಮಾಡುವಂತ ಪ್ರಕರಣ ಇರ್ಬೋದು ಇದರಲ್ಲಿ ಎಲ್ಲಾ ಸಮುದಾಯದವರು ಇದ್ದಾರೆ ಮುಸಲ್ಮಾನರು ಮಾತ್ರ ಅಲ್ಲ ಇದು ಪೊಲೀಸರೇ ಮೊನ್ನೆ ಕೊಟ್ಟಂತ ಸ್ಟೇಟ್ಮೆಂಟ್ ಅಲ್ಲಿ ಹೇಳಿದಂಥ ವಿಚಾರ ಎಲ್ಲ ಸಮುದಾಯದವರು ಇದ್ದಾರೆ ಯಾಕೆ ಆ ಅಶೋಕ್ ರೈಗೆ ಬಾಕಿ ಸಮುದಾಯದವರು ಮಾಡುವಾಗ ಅದನ್ನು ಹೇಳಲಿಕ್ಕೆ ಸಾಧ್ಯ ಆಗುದಿಲ್ಲ ಸೂಕ್ಷ್ಮ ಜಿಲ್ಲೆಯಲ್ಲಿರುವಂತಹ ಈ ಕ್ರಿಮಿನಲ್ಗಳಿಗೆ ಕಮಿನಲ್ ಗೂಂಡಾಗಳಿಗೆ ಒಬ್ಬ ಶಾಸಕನ ಈ ಹೇಳಿಕೆ ಪ್ರಚೋದನೆ ಆಗ್ಲಿಕ್ಕೆ ಸಾಧ್ಯ ಇಲ್ವಾ ಈ ಶಾಸಕನ ಹೇಳಿಕೆ ಪ್ರಚೋದನೆ ಆಗಲಿಕ್ಕೆ ಸಾಧ್ಯ ಇಲ್ವಾ ಯಾಕೆ ಇವರು ಇವತ್ತಿಗೂ ಕೂಡ ಸಂಘ ಪರಿವಾರದ ಮನಸ್ಥಿತಿಯಲ್ಲಿ ಮಾತನಾಡ್ತಾ ಇದ್ದಾರೆ ಇವರಿಗೆ ಮತ ಹಾಕಿ ಗೆಲ್ಲಿಸುವಂಥ ಸಮುದಾಯ ಯಾರು ಯಾವ ಸಮುದಾಯ ಇವತ್ತೂ ಕೂಡ ಇವರು ಸಂಘ ಪರಿವಾರದ ಅದೇ ಮನಸ್ಥಿತಿಯಿಂದ ಯಾಕೆ ಹೊರಗೆ ಬಂದಲಿಲ್ಲ ಬರಲಿಲ್ಲ ನಾನಿಲ್ಲಿರ್ತಕ್ಕಂಥ ಕಾಂಗ್ರೆಸ್ ನಾಯಕರಲ್ಲಿ ಹೇಳ್ತಾ ಇರುವಂಥದ್ದು ಕಾಂಗ್ರೆಸ್ ಪಕ್ಷದಲ್ಲಿ ಹೇಳ್ತಾ ಇರುವಂಥದ್ದು ನೀವು ಇಲ್ಲಿ ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡಿ ಅಂತ ಹೇಳ್ತಾ ಇದ್ದೀರಿ ಇಲ್ಲಿ ಮತ್ತೊಂದು ಹೇಳ್ತಾ ಇದ್ದೀರಿ ಯಾವುದು ಆರ್ ಎಸ್ ಎಸ್ಗೆ ಸಾರ್ವಜನಿಕ ಶಾಲೆಗಳಲ್ಲಿ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಅವಕಾಶಗಳನ್ನು ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಿ ಅದು ನಿಮ್ಮಿಂದ ಸಾಧ್ಯ ಇಲ್ಲ ಅದು ನೀವು ಮಾಡುವುದೂ ಇಲ್ಲ ನೀವು ಹೇಳಿಕೆ ಮಾತ್ರ ಕೊಡುವಂಥದ್ದು ಇಲ್ಲಿ ಸುಮ್ಮನೆ ಒಬ್ಬರು ಒಂದು ಹೇಳಿಕೆ ಕೊಡ್ತಾರೆ ನಾಳೆ ಮತ್ತೊಬ್ಬರು ಅದಕ್ಕೆ ಯೂಟರ್ ನೋಡಿದ್ದಾರೆ ಈ ರೀತಿಯಾದಂಥ ಹೇಳಿಕೆ ಬರ್ತಾ ಇರುವಂಥದ್ದು ನಾನು ಹೇಳುವುದು ಮೊದಲು ಇಲ್ಲಿನ ರಾಹುಲ್ ಗಾಂಧಿ ಹತ್ರ ಮಲ್ಲಿಕಾರ್ಜುನ ಖರ್ಗೆ ಅವರ ಹತ್ರ ಇವರ ಹತ್ರ ಸಿದ್ದರಾಮಯ್ಯನವರ ಹತ್ರ ಪ್ರಿಯಾಂಕಾ ಖರ್ಗೆ ಅವರ ಹತ್ರ ಹೇಳುವುದು ಮೊದಲು ಈ ಆರ್ ಎಸ್ ಎಸ್ನಿಂದ ಬಂದ ಇಂಥ ಮನಸ್ಥಿತಿಗಳನ್ನು ನಿಂದ ಹೊರಗೆ ಹಾಕಿ ಅಶೋಕ್ ರೈ ಅವರಂತಹ ಆ ಒಂದು ಆ ಮನಸ್ಥಿತಿಗಳಿದೆಯಲ್ಲ ಅವರನ್ನು ಹೊರಗೆ ಹಾಕಿ ಆಗ ಪಕ್ಷ ಸರಿಯಾಗ್ತದೆ ಅದು ಬಿಟ್ಟು ಬೇರೆ ಬೇರೆ ಹೇಳಿಕೆಗಳನ್ನು ಕೊಡುವುದು ಬೇಡ ಇಂಥ ಒಂದು ಸಂದರ್ಭಗಳಲ್ಲಿ ಹೋಗಿ ಅಲ್ಲಿ ಸರಿ ಮಾಡಬೇಕಾದಂತಹ ಪೊಲೀಸ್ ವ್ಯವಸ್ಥೆ ಪೊಲೀಸ್ ಈ ಇಂಥ ಒಂದು ಘಟನೆ ಆಗುವಾಗ ಅದರ ಬಗ್ಗೆ ತನಿಖೆ ಆಗಬೇಕು ಒತ್ತಾಯ ಶಾಸಕರು ಅದಕ್ಕೆ ಏನು ಬಿಲ್ಡಪ್ ಕೊಟ್ಟುಕೊಂಡು ಇನ್ನೂ ಮಾಡಿದರೆ ತಲೆಗೆ ಹೊಡಿತೇವೆ ಅಂತ ಹೇಳುವಂಥ ರೀತಿಯಲ್ಲಿ ಮಾತನಾಡ್ತಾರೆ ಅಂತ ಹೇಳಿದರೆ ಈ ಸಮಾಜದ ಪರಿಸ್ಥಿತಿ ಯಾವ ರೀತಿಯಲ್ಲಿ ಆಗಿರ್ಬೋದು ಯಾವ ರೀತಿಯಲ್ಲಿ ಆಗ್ಬೋದು ಆದ ಕಾರಣ ಈ ಹೇಳಿಕೆಯನ್ನು ನಾವು ಬಲವಾಗಿ ಖಂಡಿಸ್ತಾ ಇದ್ದೇವೆ ಕೋಮು ಪ್ರಚೋದನೆ ಕೊಡುವಂತಹ ಒಬ್ಬನನ್ನು ಕೊಲ್ಲಿಕ್ಕೆ ಪ್ರೇರಣೆ ಕೊಡುವಂತಹ ರೀತಿಯಲ್ಲಿ ಯಾರು ಈ ಶಾಸಕ ಅಶೋಕ್ ರೈ ಅವರು ಹೇಳಿಕೆ ಕೊಟ್ಟಿದ್ದಾರೆ ಅವರ ವಿರುದ್ಧ ಪೊಲೀಸರು ಸ್ವಯಂ ಪ್ರೇರಿತವಾಗಿ ಸುಮೋಟೋ ಪ್ರಕರಣವನ್ನು ದಾಖಲಿಸಿಕೊಳ್ಬೇಕು ಮತ್ತೆ ಈ ಪ್ರಕರಣ ಮತ್ತೊಂದು ಮುಖ್ಯವಾದಂಥ ವಿಚಾರ ಏನು ಅಂತೇಳಿ ಈ ಘಟನೆ ಆದ ಕೂಡಲೇ ಅರುಣ್ ಕುಮಾರ್ ಅವರು ಒಂದು ಪೋಸ್ಟ್ ಮಾಡ್ತಾರೆ ಒಂದು ಪೋಸ್ಟ್ ಮಾಡಿ ಫೇಸ್ಬುಕ್ ಅಲ್ಲಿ ಹಾಕ್ತಾರೆ ಗೋ ಪೂಜೆ ಎಂದೇ ಗೋ ಹಂತಕರಿಗೆ ಗುಂಡೇಟು ಪೊಲೀಸರಿಗೆ ಅಭಿನಂದನೆ ಅಂತ ಪೊಲೀಸರು ತನ್ನ ಕರ್ತವ್ಯವನ್ನು ಮಾಡುವಂಥದ್ದು ಅದು ಅವರ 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 ಜವಾಬ್ದಾರಿ ಅದಕ್ಕೆ ಧರ್ಮದ ಲೇಪನವನ್ನು ಹಚ್ಚಿಕೊಂಡು ಗೋಪೂಜೆ ಅಂತ ಹೇಳಿದರೆ ಒಂದು ಧರ್ಮದ ಆಚರಣೆ ಆ ಧರ್ಮದ ಲೇಪನವನ್ನು ಹಚ್ಚಿಕೊಂಡು ಆ ಧರ್ಮದ ವಿಚಾರವನ್ನು ಒಂದು ಹಿಂಸೆಗೆ ಸಮೀಕರಿಸಿಕೊಂಡು ಈ ರೀತಿಯಾದಂತಹ ಪೋಸ್ಟರ್ ಮಾಡಿದಂತಹ ಅರುಣ್ ಕುಮಾರ್ ಪುತ್ತಿನ ವಿರುದ್ಧ ಮತ್ತೊಂದು ಪ್ರಕರಣವನ್ನು ಪೊಲೀಸ್ ಇಲಾಖೆ ಸ್ವಯಂ ಪ್ರೇರಿತವಾಗಿ ದಾಖಲಿಸಿಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಈ ಘಟನೆ ಆದಂಥದ್ದು ಬೆಳಿಗ್ಗೆ ಐದು ಮುಕ್ಕಾಲು ಆರು ಗಂಟೆ ಅಂದಾಜಿಗೆ ಪೊಲೀಸರು ಹೇಳುವಂತ ಮಾಹಿತಿ ಪ್ರಕಾರ ಪೊಲೀಸರು ಆ ಘಟನೆ ಆದ ಬಳಿಕ ಅಲ್ಲಿ ಏನಾಗ್ತದೆ ಆರೋಪಿಯ ಕಾಲಿಗೆ ಗುಂಡು ಬೀಳ್ತದೆ ಆರೋಪಿಯನ್ನು ಹಾಸ್ಪಿಟಲ್ಗೆ ಕೊಂಡೋಗ್ತಾರೆ ಇಬ್ಬರು ಮೂವರು ಪೊಲೀಸರು ಅದಕ್ಕೆ ಬೇಕಾಗ್ತದೆ ಆರೋಪಿಯನ್ನು ಕೊಂಡೋಗ್ಲಿಕ್ಕೆ ಅಥವಾ ಐದು ಮಂದಿಯ ಅದಕ್ಕಿಂತ ಹೆಚ್ಚು ಮಂದಿಯ ಬೇಕಾಗ್ತದೆ ಆದರೆ ಇದು ಸುಮಾರು ಎಂಟು ಒಂಬತ್ತು ಗಂಟೆವರೆಗೂ ಕೂಡ ಈ ವಾಹನ ಅಲ್ಲೇ ಇರ್ತದೆ ಸ್ಥಳೀಯರು ಹೇಳುವಂತಹ ಮಾಹಿತಿ ಪ್ರಕಾರ ಆ ಸಮಯದಲ್ಲಿ ಏನು ಒಂದು ಈ ಘಟನೆಯಾಗಿ ಎರಡೋ ಮೂರು ಗಂಟೆ ಕಳೆದ ನಂತರ ಅಲ್ಲಿ ಕೆಲವರು ಜಮೆ ಆಗ್ತಾರೆ ಜಮೆ ಆದ ನಂತರ ಅದರಲ್ಲಿ ಅರುಣ್ ಕುಮಾರ್ ಗೊತ್ತಿಲ್ಲ ಅಂತ ಹೇಳುವಂತಹ ಪುತ್ತೂರಿನ ಬಿಜೆಪಿಯ ಒಬ್ಬರು ಲೀಡರ್ ಅಲ್ಲಿಗೆ ಬರ್ತಾರೆ ಲೀಡರ್ ಬಂದು ಅವರು ಪೊಲೀಸರ ಸಮ್ಮುಖದಲ್ಲಿ ಆ ವಾಹನದಲ್ಲಿರುವಂತಹ ಟಾರ್ಪಾಲ್ ಅನ್ನು ಕಟ್ ಮಾಡಿ ಆ ಜಾನುವಾರುಗಳನ್ನು ಇಳಿಸ್ತಾರೆ ಅವರ ಕೈಯಲ್ಲಿ ಒಂದು ದೊಡ್ಡ ಕತ್ತಿ ತಳುವಾರು ರೀತಿಯಾದಂಥ ಒಂದು ಲಾಗ್ ರೀತಿಯಾದಂಥ ಒಂದು ಕತ್ತಿಯು ಕೂಡ ಆ ಸಂದರ್ಭದಲ್ಲಿ ಪ್ರತ್ಯಕ್ಷವಾಗ್ತದೆ ಅದರಲ್ಲಿ ಅವರ ಟಾರ್ಪಾಲನ್ನು ಇಳಿಸ್ತಾರೆ ಇದು ಹಲವಾರು ಸಂಶಯಗಳಿಗೆ ಎಡಮಾಡಿದೆ ಈ ಘಟನೆ ಸಾಮಾಜಿಕ ಜಾಲತಾಣಗಳಲ್ಲಿ ನಾನು ಸೇರಿದಂತೆ ಹಲವಾರು ಮಂದಿ ಪಕ್ಷದ ಮುಖಂಡರು ಬೇರೆ ಬೇರೆ ಪಕ್ಷದ ಮುಖಂಡರು ಪ್ರಗತಿಪರ ಹೋರಾಟಗಾರರು ಬೇರೆ ಬೇರೆ ರಾಜಕೀಯ ಪಕ್ಷದ ಮುಖಂಡರು ಎಲ್ಲ ಕೆಲವು ಅಡ್ವೊಕೇಟ್ಗಳು ಈ ಬಗ್ಗೆ ಏನು ಧ್ವನಿ ಎತ್ತಿದ್ದಾರೆ ಪ್ರಶ್ನೆ ಮಾಡಿದ್ದಾರೆ ಇದು ಬಹಳ ಸಂಶಯ ವ್ಯಕ್ತವಾಗ್ತಾ ಇದೆ ಅಂದರೆ ಈ ಘಟನೆಯಲ್ಲಿ ಪೊಲೀಸರು ಕಾಲಿಗೆ ಗುಂಡೇಟು ಹೊಡೆದಂಥದ್ದು ಆ ಬಳಿಕ ಸಂಘ ಪರಿವಾರದ ಪ್ರಮುಖರು ಅಲ್ಲಿ ಪ್ರತ್ಯಕ್ಷಗೊಂಡಂಥದ್ದು ಇದು ಬಹಳ ಸಂಶಯಕ್ಕೆ ಎಡೆಮಾಡಿ ಪ್ರಶ್ನೆ ಮಾಡಿದ್ದೇವೆ ಆದರೆ ಅವತ್ತು ರಾತ್ರಿ ಏನು ಮಾಡುವುದು ಅಂತ ಹೇಳಿದರೆ ಇಲ್ಲಿನ ಪೊಲೀಸ್ ಇಲಾಖೆಯಿಂದ ಒಂದು ಡ್ಯಾಮೇಜ್ ಕಂಟ್ರೋಲ್ ಮಾಡುವಂಥ ರೀತಿಯಲ್ಲಿ ಒಂದು ಹೇಳಿಕೆ ಬರ್ತದೆ ಅದು ನಾವು ಸ್ಥಳೀಯರ ಸಹಕಾರ ಪಡೆಯುತ್ತೇವೆ ಪೊಲೀಸ್ ಇಲಾಖೆ ಸ್ಥಳೀಯರ ಸಹಕಾರ ಪಡೆದುಕೊಂಡು ಇಂತಹ ಸಂದರ್ಭಗಳಲ್ಲಿ ಅಥವಾ ಪ್ರಕೃತಿ ವಿಕೋಪ ಬೇರೆ ಬೇರೆ ಘಟನೆಗಳು ಅಪಘಾತಗಳಾಗುವಾಗ ಇಂತಹ ಘಟನೆಗಳಾಗುವಾಗ ಸ್ಥಳೀಯರ ಸಹಕಾರ ಪಡೆದುಕೊಂಡು ನಾವು ಇಂಥ ಕೆಲಸಗಳನ್ನು ಮಾಡ್ತೇವೆ ಅಲ್ಲಿ ಕತ್ತಿ ಬಂದದ್ದು ಸ್ಥಳೀಯ ಮುಸ್ಲಿಮರ ಮನೆಯಿಂದ ಬಂದಂತಹ ಕತ್ತಿ ಅದು ಅವರು ತಂದದ್ದಲ್ಲ ಅಂತ ಹೇಳುವಂತಹ ಒಂದು ಡ್ಯಾಮೇಜ್ ಕಂಟ್ರೋಲ್ ಮಾಡುವಂಥ ರೀತಿಯ ಒಂದು ಸ್ಟೇಟ್ಮೆಂಟನ್ನು ಪೊಲೀಸ್ ಇಲಾಖೆಯಿಂದ ಬರ್ತದೆ ನನಗೆ ಬಹಳ ನಮಗೆ ಏನು ಏನು ತುಂಬ ಒಂದು ಆಶ್ಚರ್ಯ ಕಾಣುವಂಥದ್ದು ಒಂದು ಪೊಲೀಸ್ ಇಲಾಖೆ ಈ ರೀತಿಯಾದಂಥ ಸ್ಟೇಟ್ಮೆಂಟ್ ಕೊಡಬೇಕಾದಂಥ ಅಗತ್ಯ ಇದೆಯಾ ಒಂದು ಡ್ಯಾಮೇಜ್ ಕಂಟ್ರೋಲ್ ಮಾಡುವಂಥ ರೀತಿಯಲ್ಲಿ ಆ ಕತ್ತಿ ಮುಸಲ್ಮಾನರ ಮನೆಯಿಂದ ತಂದ ಕತ್ತಿ ಅಲ್ಲಿ ಮುಸಲ್ಮಾನರಿದ್ದಾರೆ ಯಾಕೆ ಇದರಲ್ಲಿ ಕೂಡ ಧರ್ಮವನ್ನು ತುಳುಕು ಹಾಕಿಕೊಂಡು ಮಾತನಾಡುವಂಥದ್ದು ಯಾಕೆ ಈ ಈ ಅರುಣ್ ಕುಮಾರ್ ಕುತ್ತಿಲ ಅಲ್ಲಿ ಬರುವವರೆಗೂ ಕೂಡ ಆ ವಾಹನದಿಂದ ಎತ್ತುಗಳನ್ನು ಇಳಿಸಲಿಕ್ಕೆ ಅರುಣ್ ಕುಮಾರ್ ಕುತ್ತಿಲ ಬರಬೇಕಾದಂಥ ಅನಿವಾರ್ಯತೆ ಏನಿತ್ತು ಓಕೆ ಪೊಲೀಸರು ಹೇಳುವ ಪ್ರಕಾರ ಸ್ಥಳೀಯ ಜನರ ಸಹಕಾರವನ್ನು ಪಡೆಯುವುದು ಅಂತ ಹೇಳಿಕೊಳ್ಳುವ ಅಲ್ಲಿ ಸ್ಥಳೀಯರು ಬೇಕಾದಷ್ಟು ಜನ ಇದ್ದಾರೆ ಈ ಘಟನೆ ಏಳು ಗಂಟೆ ಎಂಟು ಗಂಟೆ ಆಗುವಾಗ ಇಡೀ ಜಗತ್ತಿಗೆ ಗೊತ್ತಾಗಿದೆ ಈಶ್ವರಮಂಗಲದಲ್ಲಿ ಎಷ್ಟೋ ಸ್ಥಳೀಯರಲ್ಲಿ ಬಂದಿದ್ದಾರೆ ಅವರ ಸಹಕಾರ ಪಡೆಯಬಹುದಿತ್ತು ಸುಮಾರು ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ದೂರದಿಂದ ಅರುಣ್ ಕುಮಾರ್ ಪುತ್ತಿಲ ಇಲ್ಲಿ ಬರಬೇಕಾದಂಥ ಅಗತ್ಯ ಇದೆಯಾ ಅರುಣ್ ಕುಮಾರ್ ಗುತ್ತಿಲ್ಲ ಅರುಣ್ ಕುಮಾರ್ ಪುತ್ತಿಲ್ಲ ಯಾರು ಇಪ್ಪತ್ತು ಇಪ್ಪತ್ತೈದು ಪ್ರಕರಣಗಳಲ್ಲಿ ಆರೋಪಿಯಾಗಿರುವಂತಹ ಕ್ರಿಮಿನಲ್ ಪ್ರಕರಣಗಳಲ್ಲಿ ಆರೋಪಿಯಾಗಿರುವಂತಹ ಒಬ್ಬ ಏನು ಕೋಮು ದ್ವೇಷ ಭಾಷಣಗಾರ ಕೋಮು ದ್ವೇಷ ಭಾಷಣ ದ್ವೇಷ ಭಾಷಣಗಾರ ಕಮ್ಯುನಲ್ ಗೂಂಡ ಅಂತ ಹೇಳಿ ಪೊಲೀಸರ ಲಿಸ್ಟಲ್ಲಿ ಹೆಸರಿರುವಂತಹ ವ್ಯಕ್ತಿ ಪೊಲೀಸರು ಈತನ ಗಡೀಪಾರಿಗೆ ಬೇಕಾಗಿ ಗಡೀಪಾರು ಆದೇಶವನ್ನು ಕೈಯಲ್ಲಿ ಹಿಡಿದುಕೊಂಡು ತಿರುಗ್ತಾ ಇದ್ದಾರೆ ಗಡಿಪಾರು ಮಾಡಲಿಕ್ಕೆ ಆ ಗೂಂಡಾ ಕಾಯ್ದೆಯಡಿ ಸೇರಿಸಲಿಕ್ಕೆ ಪೊಲೀಸರು ಅದನ್ನು ಕೈಯಲ್ಲಿ ಹಿಡಿದುಕೊಂಡು ಇವರ ಮನೆಗೆ ಹೋಗಿದ್ದಾರೆ ಇವತ್ತು ಎ ಸಿ ಕೋರ್ಟಲ್ಲಿ ಅದು ವಿಚಾರಣೆ ಹಂತದಲ್ಲಿದೆ ಇಂತಹ ಒಬ್ಬ ವ್ಯಕ್ತಿಯನ್ನು ಪೊಲೀಸರು ಅಲ್ಲಿ ಕರ್ಕೊಂಡು ಬಂದು ಪೊಲೀಸರು ಅವರ ಸಮಕ್ಷಮದಲ್ಲಿ ಆ ವಾಹನದಲ್ಲಿ ಎತ್ತುಗಳನ್ನು ನಿಲ್ಲಿಸಬೇಕಾಗಿತ್ತ ಪೊಲೀಸರಿಗೆ ಅದನ್ನು ನಿಲ್ಲಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ ಇಷ್ಟು ಕಾರ್ಯಾಚರಣೆ ಮಾಡಿದಂಥ ಪೊಲೀಸರಿಗೆ ಆ ಎತ್ತುಗಳನ್ನು ಎಲ್ಲಿಗೆ ಕಳಿಸಬೇಕಾ ಅಲ್ಲಿಗೆ ಕಳಿಸಲಿಕ್ಕೆ ಪೊಲೀಸರಿಗೆ ಸಾಧ್ಯವಾಗುವುದಿಲ್ಲ ಅದಕ್ಕೆ ಇವರು ಬರಬೇಕಾ ಇದು ನಮಗೆ ಸಂಶಯ ಮೂಡುವಂಥದ್ದು ಅಂತ ಹೇಳಿದ್ರೆ ಇಲ್ಲಿನ ಇತಿಹಾಸ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಹಲವಾರು ಇತಿಹಾಸಗಳನ್ನು ತೆಗೆದು ನೋಡಿದರೆ ಇಲ್ಲಿ ಶೂಟೌಟ್ಗಳು ನಡೆದಂಥ ಸಂದರ್ಭಗಳಲ್ಲಿ ಅದೇ ರೀತಿ ದನಗಳನ್ನು ಹಿಡಿದಂಥ ಸಂದರ್ಭಗಳಲ್ಲಿ ಪೊಲೀಸರು ಮತ್ತು ಈ ಬಜರಂಗ ದಳದವರು ಶಾಮೀಲಾಗಿ ಕೆಲಸ ಮಾಡಿದಂಥ ದಾಖಲೆಗಳು ನಮ್ಮಲ್ಲಿದೆ ದಾಖಲೆಗಳು ನಮ್ಮಲ್ಲಿದೆ ಉಡುಪಿಯಲ್ಲಿ ನಿಮಗೆ ಗೊತ್ತಿರಬಹುದು ಉಡುಪಿಯಲ್ಲಿ ಆದಂಥ ಒಂದು ಘಟನೆ ಅಂತ ಹೇಳುವಂಥ ಐವತ್ತು ವರ್ಷ ಪ್ರಾಯದ ಒಬ್ಬ ವ್ಯಕ್ತಿಯನ್ನು ಹಿರಿಯಡಕ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪೆರ್ಡೂರು ಅಂತ ಹೇಳುವಂಥ ಒಂದು ಪರಿಸರದಲ್ಲಿ ಅವರನ್ನು ಕೊಲ್ಲಲಾಗಿದೆ ಅವತ್ತು ಬಜರಂಗ ದಳದವರು ದಾಳಿ ಮಾಡಿ ಕೊಂದಿದ್ದಾರೆ ಆ ನಂತರ ಅದು ಏನಾಗಿದೆ ಅವತ್ತು ಉಡುಪಿಯಲ್ಲಿದ್ದಂಥ ದಕ್ಷ ಪೊಲೀಸ್ ಅಧಿಕಾರಿ ಲಕ್ಷ್ಮಣ್ ಅವರು ಬಹಳ ದಕ್ಷ ಪೊಲೀಸ್ ಅಧಿಕಾರಿ ಅವರು ಅದನ್ನು ತನಿಖೆ ಮಾಡಿದಾಗ ಏನಾಗಿದೆ ಗೊತ್ತಾಗಿದೆ ಅಂತ ಹೇಳಿದರೆ ಅವತ್ತು ಹಿರಿಯಡಕ ಪೊಲೀಸ್ ಠಾಣೆಯ ಪಿ ಎಸ್ ಐ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಲಕ್ಷ್ಮಣ್ ಗೋಪಾಲ್ ನಾಯ್ಕ ಅಂತವರ ಹೆಸರು ಅವರಿದರಲ್ಲಿ ಆರೋಪಿ ಬಜರಂಗ ದಳದೊಂದಿಗೆ ಸೇರಿಕೊಂಡು ಗೋಪಾಲ್ ನಾಯ್ಕ ಮತ್ತು ಅಲ್ಲಿರ್ತಕ್ಕಂತಹ ಸಿಗಳಾದ ಮೋಹನ್ ಕೊತ್ವಾಲ್ ಮತ್ತು ಇನ್ನೊಬ್ಬರು ಪಿ ಸಿ ಈ ಮೂವರು ಬಜರಂಗ ದಳದವರೊಂದಿಗೆ ಸೇರಿಕೊಂಡು ಈ ಹುಸೇನ್ ಹಬ್ಬ ಅಂತ ಹೇಳುವಂಥ ಜೋಕಟ್ಟೆ ವ್ಯಕ್ತಿಯನ್ನು ಹೊಡೆದು ಸಾಯಿಸಿದ್ದಾರೆ ಆ ನಂತರ ಅವರು ಸೇವೆ ಸೇವೆಯಿಂದ ಅಮಾನತಾಗಿದ್ದಾರೆ ಕೊಲೆ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ್ದಾರೆ ಪಿ ಐ ಅವರು ಜೈಲು ಸೇರಿದ್ದಾರೆ ಇವತ್ತು ಕೂಡ ಅದು ವಿಚಾರಣೆ ಹಂತದಲ್ಲಿದೆ ಇದು ಯಾಕೆ ನೆನಪು ಮಾಡಿದ್ದೇನೆ ಅಂತ ಹೇಳಿದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಂಥ ಹಲವಾರು ಘಟನೆಗಳಾದಾಗ ಇದರಲ್ಲಿ ಪೊಲೀಸರು ಮತ್ತು ಬಜರಂಗ ದಳದವರು ಸೇರಿಕೊಂಡು ಮಾಡಿದಂಥ ಪಾತ್ರ ಇತ್ತು ಆದ ಕಾರಣ ನಮಗೆ ಒಂದು ಸಂಶಯ ಇರುವಂಥದ್ದು ಇವತ್ತಿಗೂ ಕೂಡ ಅಪ್ರ ಬೇರೆ ಬೇರೆ ಪ್ರಕರಣಗಳಿದೆ ಹೆಬ್ರಿಯಲ್ಲಿ ಒಂದು ಅಜರುದ್ದೀನ ಶೂಟೌಟ್ ನಡೆದಿದೆ ಅಲ್ಲಿ ತನಿಕೋಡು ಅಲ್ಲಿ ಶೃಂಗೇರಿಯಿಂದ ಬರುವಂಥ ಸಂದರ್ಭದಲ್ಲಿ ಅಲ್ಲಿ ಆ್ಯಂಟಿ ನಕ್ಸಲ್ ಸ್ಕ್ವಾಡಿನವರು ಕಬೀರ್ ಅಂತ ಹೇಳುವಂತಹ ಇಲ್ಲಿನ ಕೃಷ್ಣಾಪುರದ ಒಬ್ಬ ಯುವಕನನ್ನು ಶೂಟ್ ಮಾಡಿ ಕೋಡ್ ಅಂತ ಹೇಳಿದ್ರೆ ಅದು ಪೊಲೀಸ್ ಇಲಾಖೆ ಪೊಲೀಸ್ ವ್ಯವಸ್ಥೆಯ ಒಂದು ಭಾಗವೇ ಅದು ಅವತ್ತು ಪ್ರವೀಣ್ ಅಂತ ಹೇಳುವಂತ ಒಬ್ಬ ಸಿಬ್ಬಂದಿ ಶೂಟ್ ಮಾಡಿ ಎಕೆ ಫೋರ್ ಸೆವೆನ್ ಕೇವಲ ಐದು ಫೀಟ್ ದೂರದಿಂದ ಶೂಟ್ ಮಾಡಿ ಕೊಂದಿದ್ದಾರೆ ಅಂದ್ರೆ ಇಂತಹ ಘಟನೆಗಳು ಈ ಜಿಲ್ಲೆಯಲ್ಲಿ ನಡೀತಾ ಇದೆ ಆದ ಕಾರಣ ಇದರ ಬಗ್ಗೆ ಒಂದು ಸಂಶಯ ಇದೆ ಒಬ್ಬ ಕ್ರಿಮಿನಲ್ ಹಿನ್ನೆಲೆ ಸೀಜ್ ಮಾಡಿದಂತ ಎತ್ತುಗಳನ್ನು ವಾಹನದಿಂದ ಇಳಿಸುವಂತ ಅಗತ್ಯತೆ ಏನಿತ್ತು ಅವರಿಗೆ ಅಲ್ಲಿ ಬರುವಂಥ ಉದ್ದೇಶ ಏನಿತ್ತು ನಿನ್ನೆ ಎಲ್ಲ ಯಾಕೆ ಕ್ರಿಮಿನಲ್ ಹಿನ್ನೆಲೆ ಇರುವವರನ್ನು ಪೊಲೀಸರು ಇದಕ್ಕೆ ಬಳಸಿಕೊಂಡಿದ್ದಾರೆ ಅಥವಾ ಪೊಲೀಸರು ಅವರಿಗೆ ಸಹಕರಿಸಿದ್ದಾರೆ ನಮಗೆ ವಿಡಿಯೋದಲ್ಲಿ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ ಇದನ್ನು ಅಲ್ಲ ಸಾಧ್ಯ ಇಲ್ಲ ಯಾಕೆಂತ ಹೇಳಿದರೆ ನಿನ್ನೆ ಎಸ್ ಪಿ ಸಾಹೇಬರು ಕೂಡ ಅಲ್ಲಿ ಚಾರ್ಜ್ ಮೆಮೊ ಮಾಡಿದ್ದಾರೆ ಆ ಇನ್ಸ್ಪೆಕ್ಟ್ರಿಗೆ ಈ ವಿಚಾರದಲ್ಲಿ ಚಾರ್ಜ್ ಮೆಮೊ ಮಾಡಿದ್ದಾರೆ ಇದನ್ನು ಅಲ್ಲ ಸಾಧ್ಯ ಇಲ್ಲ ಇದನ್ನು நீங்க இரண்டு દિવસ நின்னே முன்னே இவரு நம்ம தெற்கு கன்னட பெங்களூர் நகர்